G S T ಚಿಲುಮೆ ಅಂತ ನೀವು ರಾರಾಜಿಸ್ತಿದ್ದೀರಾ.
ಸೃಜ ಅಂದ್ರೇ ಮಜಾ.
ಹೌದು.
So out and out comedy cinema. So I enjoyed, ಇವತ್ತಿನವರೆಗೂ enjoy ಮಾಡ್ತಾನೆ ಇದ್ದೀನಿ. ಬಟ್ ಈ ಸಿನಿಮಾ ನನ್ನ ದೆವ್ವ ಅಲ್ಲ.
ಎಲ್ರಿಗೂ ಹಾಯ್. ಎಲ್ಲ ಜಿ ಎಸ್ ಟಿ ಗುಂಗಲ್ಲಿದ್ದೀವಿ ನಾವು ಇವಾಗ. ನನ್ನ ಜೊತೆ ಇವಾಗ ಇರೋದು ಯಾರು ಗೊತ್ತಾ? Bold and beautiful Rajani Bharadwaj ಅವರು. ಆ್ಯಂಡ್ ತುಂಬ ಮುದ್ದಾಗಿ ಕಾಣಿಸಿದ್ದಾರೆ, ಅಷ್ಟೇ ಬೋಲ್ಡಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರನ್ನು ಮಾತಾಡಿಸ್ತೀನಿ ಇವಾಗ, ನೋಡೋಣ ಏನೆಲ್ಲ ಹೇಳ್ತಾರೆ, ಇಡೀ ಜಿ ಎಸ್ ಟಿ ಜರ್ನಿ ಹೆಂಗಿತ್ತು ಅಂತ ಅವ್ರನ್ನ ಕೇಳ್ಬೇಕು ನಾನು ಇವಾಗ. ಅದಕ್ಕೆ ಮುಂಚೆ welcome to my show Ranjani.
Thank you, thank you Panchali. ನಾನು ನಿಮ್ಮದು ಸುಮಾರು ಇಂಟರ್ವ್ಯೂಸ್ ನೋಡ್ತಾ ಇರ್ತೀನಿ.
Rock
I really like it.
thank you so much. Ranjani ಅಂತಂದರೆ ಸಾರಿ, ರಂಜನಿ ಅನ್ನೋದೇ ಬರ್ತಾ ಇದೆ ನನಗೆ, ರಜನಿ.
Rajani.
ಈ ರಾಕಾರಕ್ಕೂ ಕನ್ನಡ ಇಂಡಸ್ಟ್ರಿಗೂ ತುಂಬ ಅವಿನಾಭಾವ ಸಂಬಂಧ ಇದೆ, ಗೊತ್ತಾ ನಿಮಗೆ?
ಹೌದು ಹೌದು, ಸುಮಾರು ಜನ ಹೇಳಿದ್ದಾರೆ.
ಸೊ ಹಾಗಾಗಿ ನಿಮಗೂ ತುಂಬ ಬ್ರೈಟ್ ಫ್ಯೂಚರ್ ಇದೆ ಅನ್ನೋದು ನಮ್ಮ ಅನಿಸಿಕೆ, ಅಭಿಪ್ರಾಯ.
Thank you, thank you.
so ನಮ್ಮ ಆಡಿಯನ್ಸ್ಗೂ ನೀವು ಅಷ್ಟೇ ಇಷ್ಟ ಆಗಿರ್ತೀರ. ಈಗ ಆಲ್ರೆಡಿ ಮುದ್ದು ಮುಖದ ಚೆಲುವೆ ಅಂತ ಎಲ್ಲ ಕಡೆ ಜಿ ಎಸ್ ಟಿ ಚೆಲುವೆ ಅಂತ ನೀವು ರಾರಾಜಿಸ್ತಿದ್ದೀರಾ. Because ನಿಮ್ಮ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಮತ್ತು ಈ ಟ್ರೇಲರ್ ರಿಲೀಸ್ ಆಗಿದ ಮೇಲೆ ಒಂದಷ್ಟು ಜನ ಜಾಸ್ತಿ ಆಗಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೌದು,
ಸೊ ಹೆಂಗಿತ್ತು ಜಿ ಎಸ್ ಟಿ ಜರ್ನಿ?
ಏ ಎಕ್ಸಲೆಂಟ್. ಅಂದರೆ I enjoy day ಒನ್ನಿಂದ till today, cinema shooting ತನಕನೇ ಅಲ್ಲ, till today I am enjoying. ಅಂದರೆ ಏನು ಹೇಳ್ತಾರೆ, ಸೃಜಾ ಅವ್ರದ್ದು ಫಸ್ಟ್ ಡೈರೆಕ್ಷನ್ ಸಿನಿಮಾ ಆ್ಯಂಡ್ ಸೃಜಾ ಅಂದ್ರೇ ಮಜಾ.
ಹೌದು
ಸೊ you can imagine, ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದ್ರೇ ಅಷ್ಟು ನಗು, ಕಾಮಿಡಿ ಎಲ್ಲ ಇರುತ್ತೆ. ಇನ್ನು ಶೂಟಿಂಗ್ ಸೆಟ್ ಅಂತೂ ಫುಲ್ ಕಾಮಿಡಿ ಶೋ ಇದ್ದಂಗೆ ಇರ್ತಾಯಿತ್ತು.
ಹೌದು
ಪ್ಲಸ್ ಅಷ್ಟೊಂದು ಜನ ಆ್ಯಕ್ಟರ್ಸು ಎಲ್ಲರೂ ಕಾಮಿಡಿ ಮಾಡೋರೇನೆ. ನಮ್ಮ ಸ್ಟೋರಿ ಕೂಡ ಹಾಗೆ ಇದೆ. ಜನ G S T ghost in I mean ghosts in trouble ಅಂದ ತಕ್ಷಣ, ಗೋಸ್ಟ್ ಅಂದ ತಕ್ಷಣ ದೆವ್ವದ ಸಿನಿಮಾ ಅನ್ಕೋತಾರೆ. ಬಟ್ ಇದು ಖಂಡಿತ ದೆವ್ವದ ಸಿನಿಮಾ ಅಲ್ಲ. It is a proper comedy cinema.
ಹೌದು,
So G S T ಅಂದ್ರೇನು? Ghosts in trouble. So ದೆವ್ವ ನಮ್ಗೆ ಯೂಶಲಿ ಹಿಂಸೆ ಕೊಡುತ್ತೆ, ಇಲ್ಲಿ ದೆವ್ವಗಳಿಗೆ ಹಿಂಸೆ ಇದೆ.
ಹಿಂಸೆ ಆಗಿದೆ.
ಸೊ ಎಷ್ಟು ಕಾಮಿಡಿ ಇರ್ಬೋದು ಅಂತ ನೀವು ಯೋಚನೆ ಮಾಡ್ಬೋದು.
ಹೌದು ಹಾಂ
So out and out comedy cinema. So I enjoyed, ಇವತ್ತಿನವರೆಗೂ enjoy ಮಾಡ್ತಾನೆ ಇದ್ದೀನಿ.
ಹೌದು. ನಿಮಗೆ ಸುಚನ್ ಸರ್ ಎಲ್ಲಿ ಸಿಕ್ಕಿದ್ರು? ನಿಮಗೆ ಅವ್ರು ಎಲ್ಲಿ ಸಿಕ್ಕಿದ್ರು?
ಸೊ ನಂದು ಸೃಜಾ ಅವ್ರದ್ದು ಫ್ರೆಂಡ್ಶಿಪ್ ಆಲ್ಮೋಸ್ಟ್ ಇವಾಗ ಒಂದು ಏಯ್ಟ್ ಟು ನೈನ್ ಇಯರ್ಸ್ ಆಗಿರ್ಬೋದು.
ಹ್ಞೂ.
ಸೊ ಅವರು ಯಾವುದೋ ಒಂದು ಶೂಟಿಂಗಿಗೆ ಎಲ್ಲೋ ಹೋಗಿ ಟ್ರಾವೆಲ್ ಮಾಡ್ತಾಯಿದ್ರು. ಸೊ ನಾನು ಅವರು ಭೇಟಿಯಾಗಿದ್ದು ಏರ್ಪೋರ್ಟಲ್ಲಿ.
ವಾವ್.
<laughs> ಸೊ ನಾನು I was flying to Australia ಆವಾಗ. ಇದು I think ಆಗಿದೆ ಒಂದು ಏಯ್ಟ್ ಟು ನೈನ್ ಇಯರ್ಸ್ ಮೇಲೆ ಆಗಿದೆ ಅನ್ಕೋತೀನಿ, ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಹ್ಞೂ
ಸೊ ನಾನು ಏರ್ಪೋರ್ಟಲ್ಲಿದ್ದೆ, ಅವರು ಯಾವುದೋ ಶೂಟಿಂಗಿಗೆ ಅಂತ ಟ್ರಾವೆಲ್ ಮಾಡ್ತಾರೆ. ಸೊ ಅಲ್ಲಿ ನಮ್ಮಿಬ್ರಿಗೆ ಪರಿಚಯ ಆಗಿದ್ದು.
ಹ್ಞೂ
ಸೊ ಅಷ್ಟೇ, ಒಬ್ರಿಗೊಬ್ರಿಗೆ ಗೊತ್ತಿತ್ತು. ಬಟ್ ಆ ಥರ ಏನಂತಾರೆ, ಯಾವತ್ತೂ ಒಟ್ಟಿಗೆ ಕೆಲಸ ಮಾಡಿರಲಿಲ್ಲ, ಮೀಟ್ ಮಾಡೋದಾಗಲಿ ಅವೆಲ್ಲ ಏನೂ ಇರಲಿಲ್ಲ. ಸೊ ನಾನು ಯಾವಾಗಲೂ ಒಂದು ಸತಿ ಆಚೆ ಇದ್ದಾಗ ಸೃಜನ್ ಅವ್ರದ್ದು ಫೋನ್ ಬಂತು. ನಾನು ಇದೇನು ಸೃಜನ್ ಅವ್ರು ಫೋನ್ ಮಾಡ್ತಿದ್ದಾರಲ್ಲ ಅಂತ ನೋಡಿದ್ರೆ, ಈ ಥರ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಆ್ಯಕ್ಟ್ ಮಾಡ್ತೀಯಾ ಅಂತ ಕೇಳಿದ್ರು. ಅದಕ್ಕೆ ಖಂಡಿತ ಮಾಡ್ತೀನಿ ಅಂದೆ. ನನ್ನ ಸ್ಟೋರಿ ಕೇಳಲಿಲ್ಲ, ಏನೂ ಇಲ್ಲ, ನಂದು ಡಿರೆಕ್ಷನ್ನು ಅಂತ ಅಂದರು.
ಮೀಟ್ ಮಾಡಕ್ಕೆ ಬಾ ಅಂತ ಕರೆದ್ರು. ಯಾಕೆಂದರೆ ನಾವು ಯಾವತ್ತೂ ಮೀಟ್ ಮಾಡಿರಲಿಲ್ಲ ಅದಾದಮೇಲೆ. ಸೊ ಮೀಟ್ ಮಾಡಿ ಒಂದಷ್ಟು ಫೋಟೋಶೂಟ್ ಮಾಡಿದ್ವಿ. ಅವಾಗ I think producer ನಮ್ಮ ಮೈಸೂರವರೇ ಸಂದೇಶ್ ನಾಗರಾಜ್, ಸೊ ಅವ್ರು ಎಲ್ರಿಗೂ ನಮ್ಮದು ಪೇರ್ ಅನ್ನೋದು ಇಷ್ಟ ಆಯ್ತು. ಲೈಕ್ ಇಬ್ಬರು ಉದ್ದ ಇದ್ದೀವಿ, ಸೊ ಅದು ಒಂದು ಇದು ಚೆನ್ನಾಗಿ ಮ್ಯಾಚ್ ಆಯಿತು ಅಂತ ಅನ್ನಿಸ್ತು.
ಹೌದು, ಹಾಂ.
So that's how the journey started.
ಯಪ್ಪ, ಎಲ್ಲೆಲ್ಲಿರತ್ತೆ ನೋಡಿ ಋಣ ಅಲ್ವಾ?
ಇಮ್ ನಾನು ಅಷ್ಟು ವರ್ಷದಿಂದ ನಾನು ಇಮ್ಯಾಜಿನೂ ಮಾಡಿರಲಿಲ್ಲ ಅನ್ಸುತ್ತೆ ನಾನು ಸೃಜನ್ ಜೊತೆ ಕೆಲಸ ಮಾಡ್ತೀನಿ, ಅದು ಅವ್ರ ಫಸ್ಟ್ ಡಿರೆಕ್ಷನಲ್ಲಿ ಕೆಲಸ ಮಾಡ್ತೀನಿ ಅಂತ ನಾನು ಯೋಚನೆನೇ ಮಾಡಿರಲಿಲ್ಲ.
ಅನ್
ಅದು ಅವ್ರ ಫ್ಯಾಮಿಲಿ ಎಲ್ಲರೂ ನನಗೆ ಪರಿಚಯ ಆಗ್ತಾರೆ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. Very good experience.
ಅಲ್ವಾ?
Yeah yeah yeah
ಅದೇನೋ ಹೇಳ್ತಾರಲ್ಲ ಋಣಾನುಬಂಧ ಅಂತ, ಅದು ಏರ್ಪೋರ್ಟಲ್ಲಿ ಸಿಕ್ಕಿದೆ ಆ ಋಣ, ಅಲ್ಲಿಂದ ಶುರುವಾಗಿ ಇಲ್ಲಿವರೆಗೂ.
yeah <laughs> ಹೌದು.
ಬಟ್ ಈಗ ಈ ಪಾತ್ರ ಅಂದ ತಕ್ಷಣ ಸಖತ್ ಬೋಲ್ಡ್ ಆಗಿದೆ ಪಾತ್ರ.
ಹ್ಞೂ
ನೀವು ನೋಡಿ ಲವ್ ಮ್ಯಾರೇಜೇ ಮಾಡ್ಕೋಬೇಕು ಅಂತ ಅದರಲ್ಲಿ ಏನು ಚೆನ್ನಾಗಿ ಹೇಳಿದ್ದಾರೆ, ಲವ್ ಮ್ಯಾರೇಜೇ ಮಾಡ್ಕೋಬೇಕು ನಾನು, ಬಿಟ್ಬಿಡಿ ನನ್ನ ಅಂತ. ಸೊ ಆ ಪಾತ್ರ ಬಗ್ಗೆ ಎಲ್ಲ ಕೇಳ್ಕೊಂಡಾಗ ನಿಮ್ಗೆ ಹೆಂಗೆ ಅನ್ನಿಸ್ತು?
ಹೌದು.
ರಿಯಲ್ ಲೈಫಲ್ಲಿ ನೀವು ಹೆಂಗೆ?
It's not very bold, ಅಂದರೆ ನೈಸ್, ಏನಂತಾರೆ, ಗರ್ಲ್ ನೆಕ್ಸ್ಟ್ ಡೋರ್ ಥರನೇ ಇರುವಂಥ ಒಂದು ಕ್ಯಾರೆಕ್ಟರ್. ಅದರಲ್ಲೂ ನನಗೆ ಹೋಗ್ತಾ ಹೋಗ್ತಾ ಸಿನಿಮಾಲಿ ತುಂಬ ಶೇಡ್ಸ್ ಕೂಡ ಬಂದಿದೆ ನನಗೆ ಸಿನಿಮಾಲಿ.
ಹ್ಞೂ
ಪಾತ್ರ ಕೇಳಿದಾಗ ತುಂಬ ಖುಷಿ ಆಯಿತು. ಯಾರೋ ಒಬ್ಬ ಸಾಯಕ್ಕೆ ಹೋಗ್ತಾರೋ ಅವನಿಗೆ ಕರೆದು ವಾಪಸ್ ಜೀವ ಕೊಡೋದು ಅಂದರೆ it's not easy.
ಹಾಂ.
So it's a very nice character, fun. ಅಂದರೆ ನಂದು ಎರಡೂ ಹಿಂದಿನ ಸಿನಿಮಾ ಹಾರರ್ ಜಾನರ್ ಆಗಿತ್ತು. ಸೊ ಆ ಏನಂತಾರೆ ಆ ಒಂದು ಇದನ್ನ ಬ್ರೇಕ್ ಮಾಡಿದ್ದೀನಿ.
ಯಾಕೋ ಅದು
ಇಲ್ಲ, ಈ ಸಿನಿಮಾಲಿ ಬ್ರೇಕ್ ಆಗಿದೆ,
ಅಲ್ಲ, ಯಾಕೋ ನಿಮ್ಗೊಂಥರ ಏನು ಹೇಳ್ತಾರದು, ಹಾಂ, ಕಾಟ.
ದೆವ್ವಗಳದು ಇದು ಜಾಸ್ತಿ ಫಾಲೋ ಆಗ್ತಾ ಇದೆ ಅಂತ.
ಹೌದು.
ನನ್ನ ಹಿಂದಿನ ಸಿನಿಮಾ ಚೂಮಂತರ್ ಆಗಲಿ ಕಮರಟ್ಟು ಆಗಲಿ ಎರಡೂ ಹಾರರ್ ಥ್ರಿಲ್ಲರೇನೆ. ಬಟ್ ಈ ಸಿನಿಮಾಲಿ ನಾನು ದೆವ್ವ ಅಲ್ಲ, ನಾನು ತುಂಬ ಜೋಕ್ಸ್ ಮಾಡ್ತೀನಿ.
ಅಲ್ಲ, ನೀವು ದೆವ್ವ ಅಲ್ಲದೆ ಹೋದ್ರೂ ದೆವ್ವಗಳು ಫಾಲೋ ಮಾಡೋದಂತೂ ಬಿಡ್ತಾ ಇಲ್ಲ ನಿಮ್ಮನ್ನ, ಅಲ್ವಾ?
ಅದೇನೋ ಬಿಡ್ತಾ ಇಲ್ಲಪ್ಪ, ಗೊತ್ತಿಲ್ಲ.
ಹಾಂ, ಆದರೂ ಒಳ್ಳೆ ದೆವ್ವಗಳಿದಾವೆ ಬಿಡಿ.
ಎಲ್ಲ ಒಳ್ಳೆ ದೆವ್ವ, ಇದ್ರಲ್ಲಂತೂ ಕಾಮಿಡಿ ದೆವ್ವ, ಒಳ್ಳೇದಿರ್ಲಿ ಕಾಮಿಡಿ ದೆವ್ವಗಳೆಲ್ಲ.
ಹೌದು.
ಸೊ
ಸೊ ಹಂಗಾಗಿ ನಿಮಗೆ ಖುಷಿನೇ ಆಗಿದೆ ಈಗ.
ಖುಷಿನೇ. ಯಾ ಯಾ ಯಾ
ಹ್ಞೂ, ದೆವ್ವಗಳ ಕಾಟ ಕಂಟಿನ್ಯೂ ಆದರೂ ನೋಡ್ರಿ, ಹ್ಯಾಟ್ರಿಕ್, ಇದರಲ್ಲೂ ಹ್ಯಾಟ್ರಿಕ್ ನೀವು.
<laughs>
ಬಟ್ ಒಂದೊಂದು ಡ್ರೀಮ್ ಇರತ್ತೆ, ನಾನು ಹಿಂಗೆ ಕಾಣಿಸ್ಕೋಬೇಕು, ಹಿಂಗಿರಬೇಕು ನನ್ನ ಪಾತ್ರ ಅಂತ. ಈಗ ಜಿ ಎಸ್ ಟಿನಲ್ಲಿ ಎಷ್ಟು ಮಟ್ಟಿಗೆ ಅದು ನಿಜ ಆಗಿದೆ ನಿಮ್ಮ ಡ್ರೀಮ್? ಅಂದರೆ ನೀವು ಹೆಂಗೆ ಕಾಣಿಸ್ಕೊಂಡಿದ್ದೀರಾ, ನಿಮ್ಗೆ ಅದು ಎಷ್ಟು ಖುಷಿ ಕೊಟ್ಟಿದೆ?
ಫಸ್ಟ್ ಹಾಫಲ್ಲಂತೂ ಸಖತ್ ಸ್ಟೈಲ್ ಹೊಡೆದಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀನಿ.
ಅವ ಹಾಂ.
ಸೆಕೆಂಡ್ ಹಾಫಲ್ಲಿ ಅದು you G S T go see in theatre ನನ್ನ ಬೇರೆ ಶೇಡಲ್ಲೇ ತೋರಿಸ್ಬಿಟ್ಟಿದ್ದಾರೆ.
ಹ್ಞೂ.
ಒಂದು ಸ್ವಲ್ಪ ಬೇಜಾರಾಯಿತು, ಬಟ್ ಆಸ್ ಅನ್ ಆ್ಯಕ್ಟರ್ ಎಲ್ಲ ಪಾತ್ರನೂ ಟ್ರೈ ಮಾಡಬೇಕು. ಸೊ ಅದು ಒಂದು ಖುಷಿ ಆಯಿತು.
ಹೌದು ಹೌದು. ಹ್ಞೂ
ನಾನು ಆ ಥರ ತೋರಿಸ್ದಾಗ ಅಯ್ಯೋ ಅಂದ್ಕೊಂಡೆ, ಜನನೂ ಯಾರೂ ನಂಬಲಿಲ್ಲ.
ಹ್ಞೂ.
ನೀವು ನೋಡಿರ್ಬೋದು, ಯಾವುದೋ ಒಂದು ಸ್ಮಾಲ್ ಬಿಟ್ಟಲ್ಲಿ ನನ್ನ ಒಂದು ಮುದುಕಿ ಥರ ಒಂದು ಅಜ್ಜಿ ರೋಲಲ್ಲಿ ತೋರಿಸಿದ್ದಾರೆ.
ಹೌದು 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 ಹೌದು.
ಸೊ ಹಂಗೆ ನೋಡಿದಾಗ್ಲೂ ಜನ ಖುಷಿ ಪಟ್ರು, ಇದೇನು ಅಜ್ಜಿ ಇಷ್ಟು ಚೆನ್ನಾಗಿದ್ದಾಳಲ್ಲ ಅನ್ನೋ ಥರ ಬಂತು, ಹೆಂಗ್ ಅಜ್ಜಿ ಅಂತ.
ಹೆಂಗ್ ಆ ಹೆಂಗ ಕಾಣಿಸ್ತಾ ಇದೆಯಲ್ಲ ಅಜ್ಜಿ ಅಂತ.
ಬಟ್ ಆಸ್ ಅನ್ ಆ್ಯಕ್ಟರ್ ಎಲ್ಲ ರೋಲ್ಸ್ನು ಟ್ರೈ ಮಾಡೋಕೆ ನನಗಿಷ್ಟ.
ಹಾ, ನಿಜವಾದ ಕಲಾವಿದ್ರ ಲಕ್ಷಣ ಇದು.
ಟು <laughs> ಬರೀ ಯಾವಾಗಲೂ ನನ್ನ ಹಿಂಗೆ ಚೆನ್ನಾಗಿ ಕಾಣಿಸ್ಬೇಕು, ಗ್ಲಾಮರಸ್ ಆಗೇ ಕಾಣಿಸ್ಬೇಕು, ಅದೇ ಅದೇ ಇದು ಕ ಫಾಲೋ ಮಾಡೋಕ್ಕಾಗಲ್ಲ, ಎಲ್ಲ ಶೇಡ್ಸ್ನು ಟ್ರೈ ಮಾಡಬೇಕು.
ಹೌದು, ಅದೇ ಆಗಬಾರ್ದು. ಹ್ಞೂ, ಕರೆಕ್ಟ್. ಬಟ್ ಈ ಕರ್ಲಿ ಕೂದಲಿನ ಇದು ಏನು ಅದೆಷ್ಟು ಮುದ್ದಾಗಿ ಕಾಣಿಸುತ್ತೆ ಅಂದರೆ, ಎಷ್ಟೊಂದು ಜನಕ್ಕೆ ಕರ್ಲಿ ಕೂದಲು ಇಷ್ಟ ಇರಲ್ಲ, ಎಲ್ಲ ಸ್ಟ್ರೇಟ್ ಮಾಡ್ಕೋತಾರೆ ಕೆಲವರು. ಅಂದರೆ ಅವ್ರಿಗೆ ಏನಿರುತ್ತೆ ಅದು ಬಿಟ್ಬಿಟ್ಟು ಇಲ್ಲ ಇದು ಸ್ಟ್ರೇಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ನಿಮ್ಗೆ ಯಾವತ್ತು ಅನ್ಸಿಲ್ವಾ ಹಂಗೆ?
ಏ ನಾ ಮುಂಚೆ ಎಲ್ಲ ಸ್ಟ್ರೇಟೆ ಹಿಂಗೆ. ನಾನು ಕಾಲೇಜಲ್ಲಿ ಇರ್ಬೇಕಾದ್ರೆ ಇನ್ಫ್ಯಾಕ್ಟ್ ನಂಗೆ ಇನ್ನೂ ಜಾಸ್ತಿ ತಿಕ್ ಹೇರ್ ಇತ್ತು.
ಹಾಂ.
ಇವಾಗ ಒಂದು ಸ್ವಲ್ಪ ಹೇರ್ ಫಾಲು ಸ್ಟ್ರೆಸ್ಸು ಅಂದ್ಕೊಂಡು ಇಷ್ಟು ಬಂದಿದೆ.
ಹ್ಞೂ
ಬಟ್ ಕಾಲೇಜಲ್ಲಿ ಇದ್ದಾಗ ನಾನು ಫುಲ್ ಸ್ಟ್ರೈಟ್ ಮಾಡ್ತಾ ಇದ್ದೆ.
ಹ್ಞೂ
because ನನಗೆ ಕರ್ಲಿ ಹೇರ್ ಹೆಂಗೆ ಮೇಂಟೈನ್ ಮಾಡಬೇಕು, ಮ್ಯಾನೇಜ್ ಮಾಡ್ಬೇಕಂತ ಗೊತ್ತಿರ್ತಿರ್ಲಿಲ್ಲ.
ಗೊತ್ತಿರಲಿಲ್ಲ. ಹ್ಞೂ.
ಆಮೇಲೆ ತಲೆ ಬಾಚೋದೇ ತುಂಬ ಕಷ್ಟ. ನಮ್ಮಮ್ಮ ಸ್ಕೂಲಲ್ಲೆಲ್ಲ ಇದ್ದಾಗಂತೂ ಸಂಡೇ ತಲೆಗೆ ಸ್ನಾನ ಆದ್ಮೇಲೆ ಮಂಡೇ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ತಲೆಗೆ ಎಣ್ಣೆ ಹಚ್ಚಿ ಬಾಚಿ ಜಡೆ ಹಾಕಿ ಕಳಿಸ್ತಾ ಇದ್ದಿದ್ದು.
ಅದು ಕೂರಲ್ಲ ಇಲ್ಲ ಅಂದರೆ.
ಇಲ್ಲ ಅಂದರೆ ಕೂದಲು ಇಷ್ಟು. ಸೊ ಕೂರ್ಬೇಕಂದ್ರೆ ಎಣ್ಣೆ ಯೂಸ್ ಮಾಡ್ತಾನೆ ಇದ್ದೆ. ಬಟ್ ಇವಾಗ ನಂಗೆ ಟ್ರಿಕ್ಸ್ ಗೊತ್ತು ಹೆಂಗೆ ಕರ್ಲಿ ಹೇರ್ ಮ್ಯಾನೇಜ್ ಮಾಡ್ಬೇಕಂತ.
ಅದನ್ನ ಇನ್ನ ಬ್ಯೂಟಿಫುಲ್ ಆಗಿ ಹೆಂಗೆ ಕಾಣಿಸ್ಕೊಬೋದು ಅಂತ ಗೊತ್ತಾಗ್ಬಿಟ್ಟಿದೆ.
<laughs> ಎನಿವೇ ನ್ಯಾಚುರಲ್. ಸೊ ನಾ ಏನು ಹಾರ್ಡ್ ವರ್ಕ್ ಸ್ಟ್ರೈಟ್ನಿಂಗ್ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಅದು ಮಾಡೋಕ್ಕಾದ್ರೂ ಟೈಮ್ ಬೇಕು.
ಬೇಕು. ಹೌದು.
ಏನಿಲ್ಲ, ನೀರು ಹಾಕಿ ಹಿಂಗೆ ಹಿಂಗೆ ಮಾಡಿಬಿಟ್ರೆ ನ್ಯಾಚುರಲ್ ಹೋಗ್ತಾ ಇರ್ಬೋದು.
ಅವಾ ಇವಾಗ ಅದೇ ಇಷ್ಟ ಆಗಿದೆ.
ಇವಾಗ ಇದನ್ನ ನಾನು ಸ್ಟ್ರೈಟ್ ಮಾಡ್ಕೊಂಬಂದ್ರೆ ಯಾರು ಕಂಡುಹಿಡಿಯೋದೇ ಇಲ್ಲ, ಡೌಟಲ್ಲಿ ನೋಡ್ತಾ ಇರ್ತಾರೆ.
ಹೌದು, actually ಕರೆಕ್ಟು. ಬಟ್ ಕರ್ಲಿ ಹೇರ್ ನಿಮಗೆ ತುಂಬ ಚೆನ್ನಾಗಿ ಸೂಟ್ ಆಗಿದೆ. ಎಷ್ಟೊಂದು ಜನಕ್ಕೆ ಅದು ಸೂಟ್ ಆಗಲ್ಲ, ಕೆಲವ್ರಿಗೆ ಸ್ಟ್ರೇಟ್ ಮಾಡಿಸಿದ ಮೇಲೆ ಅದು ಚೆನ್ನಾಗಿ ಕಾಣಿಸ್ತಿರ್ತಾರೆ, ಹಂಗೆಲ್ಲ ಇರುತ್ತೆ. ಬಟ್ ನೈಸ್. ನನಗೂ ಇವಾಗ ಕೆಲವ್ರದ್ದು ಕರ್ಲಿ ಸಿಕ್ಕಾಪಟ್ಟೆ ಇತ್ತು, ಆದರೆ ನಾನು ಸ್ಟ್ರೇಟ್ ಮಾಡ್ಕೊಂಬಿಟ್ಟಿದ್ದೀನಿ.
ನಿಮ್ದು ಕರ್ಲಿ ಹೇರ್ ಅಲ್ವಾ, ಸ್ವಲ್ಪ ನೋಡಿದ್ರೆ ಗೊತ್ತಾಗ್ತಾ ಇದೆ. ಹ್ಮ್
ಅದಕ್ಕೆ ನಂದೇ ಎಕ್ಸಾಂಪಲ್ ನಿಮ್ಗೆ ಹೇಳಿದ್ದು, ಛೇ ಇದು ಹಿಂಗಿದ್ರೆ ಚೆನ್ನಾಗಿರ್ತಿರ್ಲಿಲ್ಲ ಅಂತ ನಾನು ಸ್ಟ್ರೇಟ್ ಮಾಡಿ ಮಾಡಿ ಮಾಡಿ
very easy and natural, try ಮಾಡಿ ಕರ್ಲಿ ಹೇರ್.
ಅಲ್ವಾ, ಒಂದ್ಸತಿ ಮಾಡುವ.
ಎಸ್,
ಬಟ್ ಇರೋದನ್ನ ಏನು ಮತ್ತೆ ಮಾಡೋದು, ಹಿಂಗೆ ಮಾಡೋದೇ ಎಕ್ಸ್ಟ್ರಾ ಚೆನ್ನಾಗೆ ಅಂತ ಅಂದ್ಕೊಂಬಿಟ್ಟು ನಾನು ಇದನ್ನು ಆ್ಯಕ್ಚುಲಿ ಎಷ್ಟೊಂದು ಜನ ಇದನ್ನೇ ಸ್ಟ್ರೇಟ್ ಹೇರು ಅಂತ ಅಂದ್ಕೊಂಡಿದ್ದಾರೆ.
ಹೌದಾ? ಓಕೆ.
ಹೌದು, ಹಂಗ ಹಂಗಾಗಿದೆ.
<laughs>
ಬಟ್ ಲಾಂಗ್ ಇರೋದ್ರಿಂದ ಅದು ಮೇಂಟೈನ್ ಮಾಡೋದು ಕಷ್ಟ ನೀವು ಹೇಳ್ದಂಗೆ.
ಹ್ಮ್ ಹಾಂ, ಕರೆಕ್ಟ್ ಕರೆಕ್ಟ್. ಲಾಂಗ್ ಇದ್ದಾಗ ಸ್ವಲ್ಪ
ಹ್ಞೂ. ಬಟ್ ನಿಮ್ಮದು ರೊಟೀನ್ ಹೆಂಗಿರುತ್ತೆ ರಜನ ರಜನಿ ಅವರೇ? ಹೆಂಗೆ ನೀವು ನಿಮ್ದು ಈ ಫಿಸಿಕ್ ಹೆಂಗೆ ಮೇಂಟೈನ್ ಮಾಡ್ತೀರಾ, ಅಥವಾ ಇದು ನಿಮ್ಮ ಗಾಡ್ ಗಿಫ್ಟಾ?
ಒಂಥರ ಗಾಡ್ ಗಿಫ್ಟೇನೆ.
ಹ್ಞೂ.
ನಾನು ಜಾಸ್ತಿ ಸ್ವೀಟ್ಸ್ ತಿನ್ನಲ್ಲ. I don't have sweet tooth.
ಓ, ಅದು ಗಾಡ್ ಗಿಫ್ಟ್ ನಿಮಗೆ.
<laughs> God gift ಅದು.
ಆ ಕ್ರೇವಿಂಗ್ಸೇ ಇಲ್ಲ ಅಂದರೆ ಸೂಪರು.
ಜಾಸ್ತಿ ಅಪರೂಪ ನಾನು ಸ್ವೀಟ್ ತಿನ್ನೋದು ತುಂಬ ಅಪರೂಪ. ಒಂದು ಸ್ವಲ್ಪ ಜಾಸ್ತಿ ಉಪ್ಪು, ಹುಳಿ, ಖಾರ, ಪಾನಿಪುರಿ ಅದೊಂದು ಜಂಕ್ ಒಂದು ಸ್ವಲ್ಪ ಇಷ್ಟ ನನಗೆ.
ತಿಂತೀರಾ? ಹಾಂ.
ಅದು ಬಿಟ್ಟರೆ I mean to yoga. So every day ಏನೋ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ವಾಕಿಂಗ್ ಇರ್ಬೋದು, ಯೋಗ, ಏನೋ ಒಂದು ಮಾಡ್ಬೇಕಂತ ಅನ್ಕೋತೀನಿ.
ಹ್ಞೂ ಹ್ಞೂ.
ಶೂಟಿಂಗ್ ಟೈಮಲ್ಲಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಟ್ಟರು ಟ್ರೈ ಟು ಈಟ್ ಹೆಲ್ದಿ, ಮನೆ ಊಟ. I am a vegetarian, so ಆದಷ್ಟು ಮನೆ ಊಟ, ಹೆಲ್ದಿ ಊಟ ತಿನ್ನೋಕ್ಕೆ ಟ್ರೈ ಮಾಡ್ತೀನಿ.
ಹಾಂ, ವೆಜಿಟೇರಿಯನ್ ಹಂಗಾಗಿ ಸೂಪರ್ ಅದು.
ಹಾಂ, ಈಸಿ.
ಡಯಟ್ ಮಾಡೋದು ತುಂಬ ಈಸಿ ಅಲ್ವಾ?
ಯಾ ಯಾ
ಓಕೆ, ಜಿ ಎಸ್ ಟಿ ಅಂತ ಬಂದರೆ ನಿಮ್ಮ ಪಾತ್ರಕ್ಕೆ ನಿಮ್ಮದೊಂದು ಪ್ರಿಪರೇಷನ್ ಅಂತ ಇರುತ್ತೆ.
ಹ್ಞೂ
ಸೊ ಇಲ್ಲಿ ಎಷ್ಟರ ಮಟ್ಟಿಗೆ ನೀವು ರಿಯಲ್ ಲೈಫಲ್ಲಿ ಹೆಂಗಿದ್ದೀರಾ ಹಂಗಿದ್ರೆ ಸಾಕು ಅನ್ನಂಗಿತ್ತ, ಅಥವಾ ಇದಕ್ಕೆ ಅಂತ ಸ್ಪೆಷಲ್ ಪ್ರಿಪರೇಷನ್ಸ್ ಇತ್ತಾ?
ಇಲ್ಲ, ನೋ ಪ್ರಿಪ್ರೇಷನ್. ನಾನು ಹೆಂಗಿದ್ನೋ ಹಾಗೆ ಬಂದು ಆ್ಯಕ್ಟ್ ಮಾಡಿದ್ದು. ಇನ್ಫ್ಯಾಕ್ಟ್ ನನಗೆ ಆ್ಯಕ್ಟ್ ಮಾಡು ಅಂತ ಜ್ಞಾಪಿಸ್ತಾ ಇದ್ರು. ಗಿ ಗಿರಿ ಇದಾರಲ್ಲ, ಎಷ್ಟು ಜನ ಆರ್ಟಿಸ್ಟ್, ನಾನು ನಾನು ಆ್ಯಕ್ಟ್ ಮಾಡ್ಬೇಕನ್ನೋದೇ ಮರ್ತೋಗ್ತೈತೆ ನನಗೆ.
ಇದು ಮಜಾ. ಹಾಂ.
ಅವರು ಆ್ಯಕ್ಟ್ ಮಾಡು ಆ್ಯಕ್ಟ್ ಮಾಡು, ಕ್ಯಾಮ್ರಾ ಆನ್ ಆಗಿದೆ, ಆ್ಯಕ್ಷನ್ ಆ್ಯಕ್ಷನ್. ನಂಗೆ ಒಂದೊಂದ್ಸತಿ ಎಷ್ಟೊಂದು ಸೀನಲ್ಲಿ ನನ್ಗೆ ಏನು ಮಾಡ್ಬೇಕನ್ನೋದೇ ಮರ್ತೋಗಿದೆ. ಆ ಎಲ್ಲ ಆರ್ಟಿಸ್ಟ್ಗಳನ್ನೂ ನೋಡಿ ನನ್ನ ಸೆಕೆಂಡ್ ಹಾಫಲ್ಲಿ ಕನ್ನಡಕ ಹಾಕೋಬೇಕು, ಹಣೆಗಿಟ್ ಏನೇನೋ ಮರ್ತು ಹೋಗಿದ್ದೀನಿ ನಾನು.
ಹ್ಮ್.
ಅಷ್ಟು ಜನ ನೋಡ್ಬಿಟ್ಟು ನಾನು ಶೂಟಿಂಗ್ ಮಾಡ್ಬೇಕನ್ನೋದು ಮರ್ತೋಗಿ ನಾನು ಶೂಟಿಂಗ್ ಬಂದಿರೋಳ್ ಥರ ಆರಾಮಾಗಿ ಹಿಂಗೆ ನಿಂತ್ಕೊಂಡು ನೋಡ್ತಾ ಇದ್ದೆ.
ನಿಂತ್ಕೊಂಡು ನೋಡಿ.
ಅದಕ್ಕೆ ಗಿರಿ ಅವ್ರು ನನಗೆ ಒಂದು ಹೆಸರಿಟ್ಟಿದ್ರು, ಜಾತ್ರೆಲಿ ಕಳ್ದೋಗಿರೋ ಮಗು ಅಂತ.
ಓ,
ಸುಮ್ಮನೆ ಹಿಂಗೆ ಎಲ್ಲೋ ನೋಡ್ಕೊಂಡು ನಿಂತ್ಕೋತಾ ಇದ್ದೆ, ಶೂಟಿಂಗೇ ಮರ್ತೋಗಿತ್ತು ನನಗೆ.
ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗಿರಿಯವ್ರು ಹೇಳ್ತಾ ಇದ್ರು, ಏನು ಬಿಡಿ ಕಲರ್ಫುಲ್ ಸೆಟ್ಟು ಅಂತ. ಅಂದರೆ ಆ ಕಡೆಗೆ ಚಮೇಲಿ, ಈ ಕಡೆಗೆ ನೀವು, ಅದೆಲ್ಲ ಒಟ್ಟು ಚೆನ್ನಾಗಿತ್ತು ಅನ್ನೋ ಥರ ಇದು ಮಾಡ್ತಾಯಿದ್ರು. ಬಟ್ ಆ್ಯಕ್ಟಿಂಗ್ ಅಂತ ಬಂದರೆ ನೀವು ಅವತ್ತು ಸ್ಟೇಜ್ ಮೇಲೆ ಒಂದು ಮಾತು ಹೇಳಿದ್ರಿ, ನಾ ಪಾಪ ರವಿಶಂಕರ್ ಅವರು ಹಿಂಗೆ ಕುತ್ಕೊಂಡ್ಬಿಟ್ರು, ಅಬ್ಬಾಬಾಬಾಬಾಬಾ ಅವ್ರು ನೋಡೋಕ್ಕಾಗ್ತಿರ್ಲಿಲ್ಲ, ಎಂಥ ಗಿಲ್ಟು, ಅಯ್ಯೋ ನಾನು ಇಷ್ಟೊಂದು ಅಳಮೆನ ಅನ್ನೋ ಫೀಲಿಂಗು ಎಲ್ಲ ಇತ್ತು.
ಹ್ಮ್. ಪಾಪ ಯಾ I ಮೀನ್ ನಾನು ಆ ಥರ ಹೇಳಕ್ ಹೋಗ್ಲಿಲ್ಲ.
ನೀವು
ನಾನೇನು ಹೇಳ್ಬೇಕು ಅನ್ಕೊಂಡೆ ಅಂದರೆ, ನಾನು ಇವಾಗ ಫಾರ್ ಎಕ್ಸಾಂಪಲ್ ನಂಗೆ ಫಸ್ಟ್ ಅವ್ರು ಅಲ್ಲಿ ನನ್ಗೆ ಸ್ಟೇಜ್ ಮೇಲೆ ಕಾಣಿಸಿದ್ದೆ ಅವರು, ಸೊ ನಾನು ಟಕ್ಕಂದು ಅವ್ರ ಹೆಸರು ತೊಗೊಂಡಿದ್ದು ಅಷ್ಟೇ. But I wanted to tell ಅವ್ರ ಪಾಪ.
ಅದು ಹೆಂಗೆ ಸೂಪರ್ ಕಾಮಿಡಿ ಆಗೋಯ್ತು.
ಅಂದರೆ ನಾನೇನು ಹೇಳಕ್ ಹೊರಟಿದ್ದೆ ಅಂದರೆ, ನಾನು ಚಿಕ್ಕವಳಿದ್ದಿಂದ ವಿಷ್ಣುವರ್ಧನ್ ಸರ್ ಫಿಲ್ಮ್ಗಳು ನೋಡ್ತಿದ್ದೆ. ಅದರಲ್ಲಿ ಶೋಭರಾಜ್ ಸರ್ ಎಂಥ ದೊಡ್ಡ ವಿಲ್ಲನ್ನು.
ಹೌದೌದು,
ಆದರೆ ನಾನು ಇಲ್ಲಿವರೆಗೂ ನಾನು ಅವ್ರನ್ನ ಮೀಟೇ ಮಾಡಿರಲಿಲ್ಲ, ಡೈರೆಕ್ಟಾಗಿ ನೋಡಿರಲಿಲ್ಲ.
ಡೈರೆಕ್ಟಾಗಿ ನೋಡಿಲ್ಲ.
ಬಟ್ ಅದೊಂಥರ ಭಯ, ಓ ಕೆಟ್ಟೋರು ವಿಲ್ಲನ್ನು ಅನ್ನೋದೊಂದು ಫೀಲಿಂಗ್ ಇರ್ತಿತ್ತು. ಈ ಸೆಟ್ಟಿಗೆ ಬಂದರು, ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಆಮೇಲೆ ಅವ್ರ ಕ್ಯಾರೆಕ್ಟರ್ ನೋಡಿದ್ರೆ ಫುಲ್ ಕಾಮಿಡಿ. ಇಮ್ಯಾಜಿನ್ ಅಂತಹ ದೊಡ್ಡ ವಿಲ್ಲನ್ನು ಇಲ್ಲಿ ಫುಲ್ ಕಾಮಿಡಿ ಮಾಡ್ತಾ ಕೂತಿದ್ದಾರೆ. ಸೊ ನಂಗೆ ಅದನ್ನೆಲ್ಲ ನೋಡ್ಬಿಟ್ಟು ನಾನು ಮರ್ತೋಗ್ತಿದ್ದೆ, ನಾನು ಆ್ಯಕ್ಟ್ ಮಾಡಬೇಕು, ನಾನು ಹೀರೋಯಿನು ಅನ್ನೋದೇ ಮರ್ತೋಗ್ತಿದ್ದೆ. ಅವರು ಶರತ್ ಲೋಹಿತಾಶ್ವ ಸರು ಎಂಥ ಘಟ ಕಾಮಿಡಿ.
ಹೌದೌದು ಹೌದು. ಹ್ಞೂ.
ಆ್ಯಂಡ್ ಆಲ್ಸೋ ನಾನು ರವಿಶಂಕರ್ ಸರ್ ಅವ್ರದ್ದು ಹೇಳ್ತಿದ್ನಲ್ಲ, ನಾನು ಸ್ಕೂಲಲ್ಲಿದ್ದಾಗ ಹೇಳ್ಬಾರ್ದು ಮತ್ತೆ, ಬಟ್ ನಿಜವಾಗ್ಲೂ ಒನ್ ಅವರ್ ಸಿಲಿಲಲ್ಲಿ
ಅಲ್ಲ, ಅವ್ರ ಕೌಂಟ್ರಿ ಚೆನ್ನಾಗಿತ್ತು, ನಾನು ಅವಾಗ ಸ್ಕೂಲಲ್ಲೇ ಇದ್ದೆ ಅಂತ ಚಿಕ್ಕವನಿದ್ದೆ.
ಚಿಕ್ಕ ನಾನು ಚಿಕ್ಕವನಿದ್ದಾಗಲೇ ಮಾಡಿದ್ದದು ಅಂತ ಅಂದರು. ಯಾವ ಎಕ್ಸಾಮ್ ಇರಲಿ ಏನಿರಲಿ, seven to eight first half Papa Pandu, second half ಸಿಲಿಲಲ್ಲಿ ನಾನು ಕಂಪಲ್ಸರಿ ನೋಡ್ತಿದ್ದೆ.
ಸಿಲಿಲಲ್ಲಿ.
ಸೊ ನಾನು ಅಷ್ಟು ಇಷ್ಟ ನನಗವರು.
ಹ್ಞೂ.
Doctor Vittal Rao surgery, doctor in surgery in ಭರ್ಜರಿ.
ಭರ್ಜರಿ surgery ಇನ್ ಭರ್ಜರಿ.
ಸೊ ನಾನು ನಿಜವಾಗ್ಲೂ ಅವ್ರ ಫ್ಯಾನ್. ಸೊ ಅವ್ರನ್ನೆಲ್ಲ ಇಲ್ಲಿ ನೋಡಿದಾಗ ನಂಗೆ ಒಂಥರ ಖುಷಿ. ಅವ್ರು ಹೇಳ್ದಂಗೆ ಜಾತ್ರೆಲಿ ಕಳ್ದೋಗಿರೋ ಥರನೇ ಫುಲ್ ಖುಷಿ ನನಗೆ ಅವ್ರನ್ನೆಲ್ಲರನ್ನೂ ನೋಡೋದು. ಸೊ ಅಂಥ ಆರ್ಟಿಸ್ಟ್ಗಳ ಜೊತೆ ವರ್ಕ್ ಮಾಡೋಕ್ಕೆ ನಂಗೆ ಸಿಕ್ಕಿದ್ದು it's an opportunity. So ಖುಷಿ ಆಯಿತು.
ಈಗ ಜಾತ್ರೆಲಿ ಕಳ್ದೋಗಿದ್ ಮಗು ಅಲ್ಲ ನೀವು, ಅಲ್ಲೇನೇ ನಡೀತಿತ್ತು ಒಂದಷ್ಟು ಹೇಳಿ.
ಯಾರ್ದು ಒಂದು ಹೇಳೋದ, ಎಷ್ಟು ಎಷ್ಟು ಜನ ಆರ್ಟಿಸ್ಟು. ನಾನು ಅಲ್ಲೂ ಹೇಳ್ದಂಗೆ ಎಲ್ಲಾರನ್ನೂ ಒಂದು ತಕ್ಕಡಿಲಿ ಎಲ್ಲ ಕಪ್ಪೆಗಳನ್ನ ಹಾಕ್ದಂಗಿತ್ತು.
ಅಯ್ಯೋ,
ಸೃಜನ್ ನಿಜವಾಗ್ಲೂ ಹೆಂಗೆ ಇದನ್ನು ಮ್ಯಾನೇಜ್ ಮಾಡಿದಾರೆ ಅನ್ನೋದು I really don't know.
ಮ್ಯಾನೇಜ್.
Because ಒಬ್ಬೊಬ್ರು ಒಂದೊಂದು, ಆಮೇಲೆ ಎಲ್ಲರೂ ಕಾಮಿಡಿ ಮಾಡೋರೆ. ಇವ್ರು ಇವಾಗ ರವಿಶಂಕರ್ ಅವ್ರಿರಲಿ, ಗಿರಿ ಅವ್ರಿರಲಿ, ಶೋಭರಾಜ್, ಎಲ್ಲರೂ ಒಂದು ಇದಕ್ಕೆ ಬಂದರೆ ನಗು, ಆ ಸರೌಂಡಿಂಗೇ ಗಲಾಟಿ, ಅದನ್ನ ಕಂಟ್ರೋಲ್ಗೆ ತರೋಕ್ಕಾಗ್ತಾ ಇರಲಿಲ್ಲ. ಸೊ ಅಂಥ ಒಂದು ಇದನ್ನ ಕಂಟ್ರೋಲಿಗೆ ತಂದು.
ನೀವು ಹೇಳಿದ್ ನಿಜ, ಈಗ ಇಂಟರ್ವ್ಯೂ ಮಾಡ್ಬೇಕಾದ್ರೇನೆ ಹಂಗಾಯ್ತು.
ಹೌದಾ?
ಎಲ್ಲರೂ ಒಟ್ಟಿಗೆ ಬಂದ್ಬಿಟ್ರೆ ಹೆಂಗಾಗುತ್ತೆ ಅಂದರೆ ಕರೆಕ್ಟ್.
ಈ ಕಡೆಯಿಂದ ಇವ್ರು ಕೌಂಟರ್ ಕೊಡ್ತಿದ್ರೆ ಈ ಕಡೆ ಇವ್ರು ಸುಮ್ಮನಿರಲ್ಲ, ಅಟ್ಟು ಅಲ್ಲಲ್ಲಲ್ಲಲ್ಲ ಗಲಾಟಿ. ಅದು ಆ್ಯಕ್ಷನ್ ಹೇಳೋದು ಯಾವಾಗ, ಅದು ಎಲ್ಲಿ ಮರ್ತೆ ಹೋಗ್ತೈತೆ ನನಗೆ.
ಈಗ ಸಿನಿಮಾ ನೋಡೋಣ ಇರಿ, ಯಾವಾಗ ಗೊತ್ತಾಗುತ್ತೆ, ನಿಮಗೂ ಗೊತ್ತಾಗದೆ ಇರೋದು.
ಹೌದೌದು, ಈ ಥರ ತುಂಬ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸಸ್ ಇದೆ.
ಈಗ ಸಿನಿಮಾ ನೋಡಿದ್ದೀರಾ ಅಥವಾ ಡಬ್ಬಿಂಗಲ್ಲಿ ಅಷ್ಟೇ ನೋಡಿದ್ದೀರಾ ಅಥವಾ ಡಬ್ಬಿಂಗ್ ಹೆಂಗಾಯ್ತು ಕತೆ?
ನೋಡಿದ್ದೀನಿ, ಸಿನಿಮಾ ನೋಡಿದ್ದೀನಿ. ಅದಾದಮೇಲೂ ಸುಮಾರು ಚೇಂಜಸ್ ಆಗಿದೆ. ಸಿನಿಮಾ ಆಲ್ಮೋಸ್ಟ್ ಒಂದು fifteen to sixteen minutes trim ಆಗಿದೆ ಸಿನಿಮಾ.
ಹ್ಞೂ
ಸೊ ಯಾಕೆ ಅಂದರೆ ಕಾಮಿಡಿ ಎಷ್ಟು ಕ್ರಿಸ್ಪ್ ಆ್ಯಂಡ್ ಶಾರ್ಟ್ ಆಗಿರುತ್ತೋ ಅಷ್ಟು ಮಜಾ ಜಾಸ್ತಿ.
ಅಷ್ಟು ಚೆನ್ನಾಗಿರತ್ತೆ. ಹಾಂ,
ಕಾಮಿಡಿನೇ ಎಳಿತಾ ಹೋದರೆ ಅದು ಕಾಮಿಡಿ ಅನ್ಸಲ್ಲ. ಸೊ ಟ್ರಿಮ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ನೋಡಿದ್ದೀನಿ. ಇವಾಗ ಹೆಂಗಿದೆ ಅನ್ನೋದನ್ನ ನಾನು ಇವಾಗ ಫಸ್ಟೇ ಥಿಯೇಟ್ರಲ್ಲೇ ಕುತ್ಕೊಂಡು ನೋಡೋದು.
ಅವಾ ಈಗ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಫೈನಲ್ <laughs> ಯಾವ ಮ್ಯಾರೇಜ್ ಆದರೂ ಮ್ಯಾರೇಜ್,
ಮ್ಯಾರೇಜ್ ಮ್ಯಾರೇಜ್
ಲವ್ ಮ್ಯಾರೇಜ್ ಹೇಳ್ದಂಗೆ ಇರಲಿ.
ಇರಲಿ ಅಲ್ಲ. ಯಾರಾದರೂ ಯಾರಾದರೂ ಇದ್ದಾರಾ ಅಥವಾ ಯಾರಿಗಾದ್ರು ಇನ್ವಿಟೇಷನ್ ಕೊಡಬೇಕಾ?
ಹೇಳ್ತೀನಿ ಆದಷ್ಟು ಬೇಗ. ಲಕ್ಕಿ ಥರ ಯಾರಾದರೂ ಹುಡುಗ ಸಿಕ್ಕಿದ್ರೆ ನೋಡಿ.
ಅಲ್ಲ ಇದ್ ಅಲ್ಲ, ನಾನು ಹೇಳ್ತಿರೋದು ಇದ್ರೆ ಅದನ್ನ ಅನೌನ್ಸ್ ಮಾಡ್ತೀರೋ ಅಥವಾ ಇಲ್ಲದೆ ಇರೋರು ಓಕೆ ಅಂತೀರೋ ಹೆಂಗೆ?
<laughs> ಎಲ್ಲ ಹೇಳ್ತೀನಿ ಆಮೇಲೆ.
ಇಷ್ಟ ಅಂದ್ಬಿಟ್ರೆ ಏನು ಹೇಳೋದು ನಾವು?
ಲಕ್ಕಿ ಥರ ಹುಡುಗ ಸಿಕ್ಕಿದ್ರೆ ಯಾರು ಗೊತ್ತಲ್ವ ಲಕ್ಕಿ?
ಗೊತ್ತು ಗೊತ್ತು.
ಹಾಂ
ಹ್ಞೂ, ಲಕ್ಕಿ ಥರ ಹುಡ್ಗ ಬೇಕಾ?
ಹ್ಞೂ ನೋಡೋಣ
ಸಿಕ್ಕಲಿಲ್ಲ ಅಂದರೆ ಅರೇಂಜ್ ಮ್ಯಾರೇಜ್ ಆಗ್ತೀರಾ ಅವಾಗ? ಛೇ, ಹಂಗಾಗೋದು ಬೇಡ, ಲಕ್ಕಿನೇ ಸಿಗಲಿ. ಅಲ್ಲ ಬೇಡ, ಲಕ್ಕಿ ಥರ ಸಿಗಲಿ.
ಥರ.
ಎನಿವೇಸ್, ಆ ಆ ಸಿನಿಮಾನಲ್ಲಿ ಈಗ ಎಲ್ಲೆಲ್ಲಿ ಏನೇನು ಪಂಚಿಂಗ್ ಡೈಲಾಗ್ಸ್ ಇದೆ ಅದರಲ್ಲಿ ಒಂದು ಡೈಲಾಗ್ ಯಾವುದಾದ್ರೂ ಹೊಡಿಯೋದಾದ್ರೆ
ಅದೇ ಹೇಳದ್ನಲ್ಲ, ಲವ್ ಮ್ಯಾರೇಜ್.
ಅದನ್ನೇ ಹೇಳ್ಬಿಡಿ, ಅದು ಬಿಟ್ಟು ಬೇರೆ ಹೇಳಿ.
ಅದೇ ಅದು ಬಿಟ್ಟರೆ G S T go see in theatre ಹಂಗೆಲ್ಲ.
ಅದನ್ನು ಟ್ರೇಲರಲ್ಲಿ ನೋಡಿದ್ದೀವಿ ನಾವು. ಅದು G S T real long form
Go see in theatre,
ಅಲ್ಲ, ಇದು ಸೀರಿಯಲ್ನಲ್ಲ, ಸಿನಿಮಾದ್ದು ನಾನು ಕೇಳ್ತಿರೋದು.
Ghosts in Trouble, but ನನಗೆ ಗೋ ಸಿ ಇನ್ ಥಿಯೇಟರ್.
ಅದೆರಡೂ ಬಿಟ್ಟು ನಿಜವಾಗ್ಲೂ G S T long form ಏನು?
ನಿಜವಾದ G S T long form ಏನಿದೆ?
ನಿಜವಾದ ಜಿ ಎಸ್ ಟಿ ಬಿಲ್ಲಲ್ಲಿ ಬರುತ್ತಲ್ಲ.
ಓಹ್ ಅದಾ, ಅಯ್ಯೋ ಅದಾ service tax, goods goods and service tax ಗೊತ್ತು ನನಗೆ.
ಹಾಂ ಹಾಂ ಹಾಂ, come on come on, goods tax. ಹಾಂ, ಅಬ್ಬಾ, ಫೈನಲಿ. ಹಾಂ,
ಕನ್ಫ್ಯೂಸ್ ಆಗೋಯ್ತು ಎಲ್ಲ. ಅಲ್ಲಿ ಇನ್ಯಾರೋ ಇನ್ನೇನೋ ಹೇಳಿದ್ರು ಜಿ ಎಸ್ ಟಿದು ಫುಲ್ ಫಾರ್ಮ್ ಅದೇ ಓಡ್ತಾ ಇದೆ ಇವಾಗ. ನಂಗೆ ನಿಜವಾದ ಜಿ ಎಸ್ ಟಿ ಮರ್ತೇ ಹೋಗಿದೆ.
ಹೌದಾ? ಏನು ಹೇಳಿದ್ರು?
ಅವರು ಇನ್ನೇನೋ ಹೇಳಿದ್ರು, ಸಮಥಿಂಗ್ ಗಂಡ ಸರ್ವಿಸ್ ಟ್ಯಾಕ್ಸ್ ಅಂತನೋ ಏನೋ ಹೇಳಿದ್ರು.
ಅಯ್ಯಯ್ಯೋ,
ಆ ಗರ್ಲ್ ಫ್ರೆಂಡ್ ಸರ್ವಿಸ್ ಟ್ಯಾಕ್ಸ್ ಅಂತೆ ಗರ್ಲ್ ಫ್ರೆಂಡ್ ಇದ್ರೆ.
ಹಾಂ,
ಹಿಂಗೆ ಏನೇನೋ ಬಂದು ನಿಜವಾದಿದೆ ಮರ್ತೋಯ್ತು ನಂಗೆ,
ನಿಜವಾದ ಲಾಂಗ್ ಫಾರ್ಮೇ ಫುಲ್ ಫಾರ್ಮೇ ಮರ್ತೋಗಿದ್ದೆ.
ಫುಲ್ ಫಾರ್ಮೇ ಮರ್ತೋಯ್ತು.
ಬಟ್ ಆದರೂ ಪರವಾಗಿಲ್ಲ, ಚೆನ್ನಾಗೇ ರಿಮೈಂಡ್ ಮಾಡ್ಕೊಂಡು ಹೇಳಿದ್ರಿ.
Yeah yeah
real ಲೈಫಲ್ಲಿ ಏನು ಎತ್ತ ಏನು ಅದೆಲ್ಲ ಆಮೇಲೆ ಅನೌನ್ಸ್ ಮಾಡ್ತಾರೆ, ಅದಕ್ಕೋಸ್ಕರ ಕಾಯ್ತಾ ಇರಿ ನೀವು. ಆ್ಯಂಡ್ ಇವಾಗ ಜಿ ಎಸ್ ಟಿನ ಯಾಕೆ ಬಂದು ನೋಡಬೇಕು ಜನ ಅನ್ನೋದನ್ನ ಹೇಳ್ಬಿಡಿ ಫೈನಲ್ ಆಗಿ.
G S T out and out comedy cinema.
Ghosts in Trouble ಅಂದ ತಕ್ಷಣ ದೆವ್ವ ಇದೆ ಅನ್ಕೋಬೇಡಿ. ಚಿಕ್ಕ ಮಕ್ಕಳಿಂದ ಹಿಡಿದು ಪಾಪ ಅವ್ರನ್ನೂ ಮನೇಲಿ ಬಿಟ್ಟು ಅಪ್ಪ ಅಮ್ಮ ಬರೋಕ್ಕಾಗಲ್ಲ ಅನ್ನೋ ರೀಸನ್ನೂ ಕೊಡಬೇಡಿ. ಮಕ್ಕಳನ್ನೂ ಕರ್ಕೊಂಡು ಬಂದು, ಅಥವಾ ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ಅತ್ತೆ ಮಾವ ಇದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ಆ ರೀಸನ್ನು ಬೇಡ. ವಯಸ್ಸಾಗಿರೋರ್ನು ಕರ್ಕೊಂಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ. ಎಲ್ಲ ವರ್ಗದವರು ನೋಡೋ ಅಂಥ ಸಿನಿಮಾ ಇದು. ಮಿಸ್ ಮಾಡಿಕೊಂಡ್ರೆ ಈ ನಿಮ್ಮ ಸ್ಟ್ರೆಸ್ಫುಲ್ ಲೈಫಲ್ಲಿ ಒಂದು ತ್ರೀ ಅವರ್ಸ್ ಮಿಸ್ ಆಗುತ್ತೆ, ನಗು ಅನ್ನೋದು ಮಿಸ್ ಆಗುತ್ತೆ. ಸೊ ಅದನ್ನು ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಒಂದು ಒಳ್ಳೆ ಸನ್ ಸಿನಿಮಾ, ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ಮತ್ತು ಎಲ್ಲ ಆರ್ಟಿಸ್ಟ್ಗಳಿರೋ ಸಿನಿಮಾ. ನೀವು ಅವಾಗ ನೋಡಿರೋರು ಕೂಡ ಇವಾಗ ನಮ್ಮ ಸಿನಿಮಾಲಿದ್ದಾರೆ. ಹೊಸ ಆ್ಯಕ್ಟರ್ಸ್ ನೀವು ಯಾರ್ಯಾರು ನೋಡ್ತಾ ಇದ್ದೀರಾ ಅವರು ನಮ್ಮ ಸಿನಿಮಾಲಿದ್ದಾರೆ. So it's a overall package. And comedy ಅಂದ ತಕ್ಷಣ ಬರೀ ನಗ್ತಾ ಇರ್ತೀರಾ ಅಂತಲ್ಲ, there's emotion, there's everything, mother sentiment ಎಲ್ಲ ಇದೆ. So overall a very good package ಈ ವೀಕೆಂಡ್ಗೆ ನಿಮಗೆ. ಸೊ ದಯವಿಟ್ಟು ಜಿ ಎಸ್ ಟಿ ಬಂದು ಎಲ್ಲರೂ ಟ್ವೆಂಟಿ ಏಯ್ತ್ ಸಿನಿಮಾ ಥಿಯೇಟ್ರಲ್ಲಿ ನೋಡಿ.
ಏ ವಾವ್! ಅಂದರೆ ಟೋಟಲಾಗಿ ಅವ್ರು ಹೇಳ್ತಾ ಇರೋದು ಮಕ್ಕಳಿಂದ ಮುದುಕರವ್ರಿಗೂ ಎಲ್ಲರೂ ಪ್ಯಾಕೇಜಲ್ಲಿ ಬಂದು ಸಿನಿಮಾನ ನೋಡ್ಬೋದು, ಕೊಟ್ಟ ಕಾಸಿಗೆ ನಿಮಗೆ ಸಖತ್ತಾಗಿ ಮಜಾ ಸಿಗುತ್ತೆ ಅಂತ.
ಹಂಡ್ರೆಡ್ ಪರ್ಸೆಂಟ್.
ಸೊ ಸುಜಾ ಇದ್ದತ್ರ ಮಜಾ ಇರಲೇಬೇಕು. ಸೊ ನಮ್ಮ ಬ್ಯೂಟಿಫುಲ್ ಬೆಡಗಿ, ಬೋಲ್ಡ್ ಆ್ಯಂಡ್ ಬ್ಯೂಟಿಫುಲ್ ಅವರು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಆ್ಯಂಡ್ ಅವರನ್ನ ಬಿಗ್ ಸ್ಕ್ರೀನಲ್ಲಿ ನೋಡೋದೇ ಒಂದು ಖುಷಿ. ಸೊ ಬನ್ನಿ ಎಲ್ರೂ. ಹಾಗೆ ಚಮೇಲಿ ಇದೊಂದು ಸ್ಟೆಪ್ ಹಾಕಿದ್ರಲ್ಲ ಆಗಲೇ, ಸಕ್ಕತ್ತಾಗಿ ಹಾಕಿದ್ರಿ.
ಹಾಂ ಹಾಂ
ಆ ಸಾಂಗ್ ನಿಮಗೆ ಏನಾದ್ರು ಮಿಸ್ಸಿಂಗಾ?
ನನಗೆ ಈ ಸತಿ ಸಾಂಗ್ ಕೊಡಲಿಲ್ಲ, ಡ್ಯುಯೆಟ್ ಮಾಡಿಬಿಟ್ರು.
ಛೇ, ಹಿಂಗಾಗಬಾರ್ದಿತ್ತು.
ಅದಕ್ಕೆ ನೆಕ್ಸ್ಟ್ ಟೈಮ್ಗೆ ಇಂಡೆಂಟ್ ಹಾಕಿದ್ದೀನಿ, ನೋಡೋಣ.
ನೆಕ್ಸ್ಟು ಹಾಂ, ಇಲ್ಲ ಅದು ಆಗುತ್ತೆ ಬಿಡಿ. ಓಕೆ ಡನ್, ಎಲ್ಲ ಅಸ್ತು ಅಸ್ತು ಅಂದ್ಬಿಟ್ರು. ಸೊ ಆ ಥರದ್ದು ಒಂದು ಬ್ಯೂಟಿಫುಲ್ ಸಾಂಗ್ ಅವ್ರಿಗೂ ಸಿಗಲಿ ಅಂತ ವಿಶ್ ಮಾಡ್ತಾ, ಎಲ್ಲರೂ ನವೆಂಬರ್ ಟ್ವೆಂಟಿ ಏಯ್ತ್ ಯಾರೂ ಮಿಸ್ ಇಲ್ಲದೆ ಥಿಯೇಟ್ರಿಗೆ ಹೋಗಿ ಜಿ ಎಸ್ ಟಿ ನೋಡಿ ಸಖತ್ ಮಜಾ ಮಾಡ್ತೀರಾ.
ಎಸ್. ಎಸ್.